ಹಲೋ ಫ್ರೆಂಡ್ಸ, ಇಲ್ಲಿ ನೋಡಿ ಮಸಾಲೆ ದೋಸೆ ಹ್ಯಾಂಗಾಗಿದೆ ಅಂತ. ಹಸಿ ಮೆಣಸಿನ್ಕಾಯಿ ಹಾಕಿಸಿನ ಇಲ್ಲಿ ಚಟ್ನಿ ಮಾಡ್ಕೊಂಡೀನಿ ನೋಡಿ. ಹಸಿ ಮೆಣಸಿನ್ಕಾಯಿ ಇದು ಹಾಕಿಸಿನ ನಾನು ಮಸಾಲೆ ದೋಸೆ ಮಾಡೀನಿ. ಇದು ಯಾವ ರೀತಿ ಮಾಡ್ಬೇಕಾ, ಹ್ಯಾಂಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ಮತ್ತು ಬಟಾಟಿ ಒಣಗಿ ಅದ್ರ ಜೊತೆ ಚಟ್ನಿ ಮಾಡಬೇಕಾಗಿದೆ. ನಾನು ಚಟ್ನಿ ಮಾಡಿಲ್ಲ, ನಾನು ಕೊಬ್ಬರಿ ಚಟ್ನಿ. ಅದಕ್ಕೆ ಈಗ ನಾನು ಇಷ್ಟೇ ಬಟಾಟಿ ಒಣಗಿ ಮತ್ತು ಮಸಾಲೆ ದೋಸೆನ ಮಾಡಿದ್ದೀನಿ. ಇದು ಹ್ಯಾಂಗೆ ಮಾಡ್ಬೇಕಾ, ಹೇಗೆ ಮಾಡ್ಬೇಕಂತ ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ. ಬನ್ನಿ ನೋಡ್ಕೊಂಡು ಬರೋಣಂತ. ಚಾಲು ತಗೋ. ಯಾರಿಗೆ? ಹಲೋ ಫ್ರೆಂಡ್ಸ, ಎಲ್ಲರಿಗೆ ನಮಸ್ಕಾರ. ನಾನು ಬೆಳಗ್ಗೆನ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಭಾಳ ದಿವಸ ಆಯಿತು ನಾನು ವಿಡಿಯೋನ ಹಾಕಿಲ್ಲ. ಅಂದರೆ ನನ್ನ ಮೊಬೈಲ್ ಒಂದು ಖರಾಬ್ ಆಗಿದೆ, ಅದ್ರ ಸಲುವಾಗಿ ನಾನು ವಿಡಿಯೋನ ಹಾಕಿಲ್ಲ. ಇವತ್ತು ವಿಡಿಯೋ ಹಾಕ್ಲಾಕತ್ತೀನಿ ನೋಡಿ. ನಾನು ಇವತ್ತು ಮೆಣಸಿನ್ಕಾಯಿ ಇದ್ರೊಳಗೆ ರುಬ್ಕೊಂಡಿನಿ ಬಟಾಟಿ ಮಾಡ್ಲಾಕ. ಮತ್ತು ಇಲ್ಲಿ ನೋಡಿ ಕೊತ್ತಂಬರಿ, ಹಣ್ಣು ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಇಷ್ಟು ತೊಗೊಂಡಿನಿ. ನಾನು ಮಸಾಲೆ ದೋಸೆ ಮಾಡಾಕತ್ತೀನಿ ಇವತ್ತು. ಮಸಾಲೆ ದೋಸೆ ಹ್ಯಾಂಗೆ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಇವತ್ತು ಲಾಸ್ಟ್ ಶನಿವಾರ ನಮ್ಮ ಅರ್ಪಿತಾನಿಗೆ ಸಾಲಿ ಇದೆ, ಸೂಟಿ ಕೊಡ್ತಾರಂತ. ಇಲ್ಲಿ ನೋಡಿ ಬಟಾಟಿನ ಕುದಿಸ್ಕೊಂಡಿನಿ. ಈಗ ಅದನ್ನ ರೆಡಿ ಮಾಡ್ಬೇಕು. ಇದ್ರೊಳಗೆ ಸ್ವಲ್ಪ ಉಪ್ಪು ಹಾಕ್ತೀನಿ. ಈಗ ಶಾ ಶಾಲಿಗೆ ಹೋಗ್ತಾಳೆ ನಮ್ಮ ಮಗಳ, ಭಾಳ ಹುಷಾರಿದೆ, ಜಲ್ದಿ ಕಳಿಸ್ಬೇಕು ಸಾಲಿಗ. ಸ್ವಲ್ಪ ಉಪ್ಪನ್ನು ಹಾಕೊಂಡಿನಿ. ಈಗ ನಾನು ಇದನ್ನ ರುಬ್ಕೊಂಡು ಬರ್ತೀನಿ ಮಿಕ್ಸರ್ ಒಳಗೆ. ನೋಡಿ ಫ್ರೆಂಡ್ಸ, ಈ ಚಟ್ನಿ ನೋಡಿ ಹೆಂಗೆ ಯಾವ ಥರ ಆಗಿದೆ ಅಂತ. ಸ್ವಲ್ಪ ನೀರು ಹಾಕೊಂಡು ಕಿಶಿನ ಈ ಥರನ ರುಬ್ಕೊಂಡು ಬರ್ಬೇಕು. ಮ್ಯಾಲಿನ ಪ್ಲೇಟ್ ಒಂದು ಮುರಿದದ, ಅದಕ್ಕೆ ನಾನು ಇದನ್ನು ಪ್ಲೇಟ್ ಹಾಕಿ ರುಬ್ಕೊಂಡು ಬಂದೀನಿ. ಈಗ ನೋಡಿ ಬಟಾಟಿನ ತಣ್ಣಗಾಗ್ಯದ. ಈಗ ಬಟಾಟಿನ ಸುಲ್ಕೋತಾ ಇದ್ದೀನಿ. ಎಲ್ಲ ಸೊಟ್ಟಿ ತಗೋತೀನಿ ತಕ್ಕೋತೀನಿ.
这个
ಕರ್ರಿ ಅದು ಅಬ್ ಕರುಚು ನೀ ಎವಡಿ ಸುಖ. ನೋಡಿ ಫ್ರೆಂಡ್ಸ್, ನಾನು ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ, ಟೊಮ್ಯಾಟೊ ಹಣ್ಣು ಇಷ್ಟೊಂದು ಹಾಕ್ಕೊಂಡಿನಿ. ಎಣ್ಣೆನ ಹಾಕೋತಾ ಇದ್ದೀನಿ. ಈ ಒಲಿ ಮೇಲೆ ಮಾಡ್ತೀನಿ ನೋಡಿ ನಾನು ದೋಸೆ ಎಲ್ಲ.
ನಮ್ಮ ಅರ್ಪಿತಾಗ ಸಾಲಿ ಕಳ್ಸೋದಾದ, ಅದ್ರ ಸಲುವಾಗಿ ಅವಸರ ಮಾಡಾಕತ್ತೀನಿ. ನೀರು ಒಂದು ಚಾಲು ಆಗ್ಯದ, ಈಗ ನೀರಿನ ತುಂಬೇಕ. ಈಗ ನಮ್ಮ ಕುಮಾರವು ಸಾಲಿ ಎಲ್ಲ ಸುಟಿ ಆಗ್ಯಾದ. ನಮ್ಮ ಅರ್ಪಿತಾ ಅಂದ್ ಒಬ್ಬಾಕಿದ್ದೆ ಉಳ್ದ ಸಾಲಿನ, ಇವತ್ತು ಲಾಸ್ಟ್ ಆದ. ಇದ್ರೊಳಗ ಜೀರಿಗೆ ಸಾಸ್ವಿ ಎಲ್ಲ ಹಾಕೋಬೇಕಂದ್ರೆ ನಮ್ಮ ಅರ್ಪಿತಾ ಅವ್ರಿಗೆ ಇಷ್ಟ ಇಲ್ಲ ಜೀರಿಗೆ ಸಾಸ್ವಿನ ಹಾಕೊಂಡಿದ್ರೆ ಅವರು ಎಲ್ಲ ತೆಗದ್ ತೆಗದ್ ಊಟ ಮಾಡ್ತಾರೆ. ಅದ್ರ ಸಲುವಾಗಿ ನಾನು ಹಾಕೊಂಡಲ್ಲ. ಕರಿಬೇವು ಒಂದು ಹಾಕ ಹಾಕ್ಬೇಕಂದ್ರೆ ಈಗ ತಂದಿಲ್ಲ, ಹೊಲ್ದಾಗಿನ ಕರಿಬೇವು ತರ್ಬೇಕಾಗಿ ನಿನ್ನೆ ತಂದಿಲ್ಲ.
भांडे कोणी भांडे कोणी जरा घासायचे
ಏನ್ ಮಾಡಿ
फुटाणे भोजन.
ಅರ್ಪಿತಾ ಕಜಾರಿತು ಕಾಯಿಗಡೆ. ಈಗ ನಾನು ಮೆಣಸಿನ್ಕಾಯಿ ಕುಟ್ಕೊಂಡು ಹಾಕೋತಾ ಇದ್ದೀನಿ ಎಣ್ಣೆ ಒಳಗೆ. ಜಾರಿ ಜಾರಿ ಗಿಂಡ್ರೆ ಸಾರು. ಈಗ ಬಟಾಟಿನ ಹಾಕೋತಾ ಇದ್ದೀನಿ. ಚಿಪ್ಪಾಣ್ಲೆ ಬಟ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಚಾಲು ಬಂತು ದೋಸೆ. ನೋಡಿ ಫ್ರೆಂಡ್ಸ್, ನಾನು ದೋಸೆ ಹಂಚನ ತವಿನ ಇಡಾಕತ್ತೀನಿ. ನೋಡಿ, ಇಷ್ಟೊಂದು ಹಿಟ್ಟಿನ ಮಾಡಿದ್ದೀನಿ ದೋಸೆ ಮಾಡ್ಲಾಕ. ಇದ್ರೊಳಗೆ ಉಪ್ಪು ಹಾಕೋತಾ ಇದೀನಿ ನೋಡಿ.
ಇದು ಕರಿ ಅಮ್ಮ, ಇದು ಕರಿ.
ಬರೀ ಸರಿ ತಾರೀಫ್ ಕರೋ.
ಮಾರ್ಪೀಟ್ ಕರು ಕರ से बता तो करना।
आम्ही
हाँ ದೇಮ್ಲು ಎಲ್ಲ ಮಿಕ್ಸ್ ಮಾಡ್ಕೊಂಡಿನಿ ನೋಡಿ. ಗೋಲು ಗಪ್ನಿ ಗೋಲು ಗೋಲು. ಇದ್ರೊಳಗೆ ನೀರು ಹಾಕೊಳಲ್ಲ, ಅಂದ್ರೆ ಭಾಳ ತೆಳಗೆ ಆದಿದು. ನಮ್ಮ ಅರ್ಪಿತಾ ಮಸಾಲೆ ದೋಸೆ ಬೇಡ, ಮೊದಲ ಹಿಂಗೆ ಒಂದು ಸ್ಟಾರ್ಟಿಂಗ್ ಒಂದು ದೋಸೆ ಹಂಗೆ ಮಾಡ್ತೀನಿ, ಆಮೇಲೆ ಮಸಾಲೆ ದೋಸೆ ಮಾಡ್ತೀನಿ. ಇಲ್ಲಿ ನೋಡಿ ರುಬ್ಕೊಂಡಿದ್ದು ಮಸಾಲೆ ಮೆಣಸಿನ್ಕಾಯಿ. ಸ್ವಲ್ಪ ನೀರು ಹಾಕೋತೀನಿ ಒಂದು ಸ್ವಲ್ಪ. ಖಾಲಿ ಪ್ಲೇಟ್ ಲಾಗತ್ತ ಖಾಲಿ
खाऊन
ಪ್ಲೇಟ್ ಲಾಗತ್ತ
मोठा खाऊन
ಕೈನಿ ಹಂಚು ಒಂದು ಒಂದು ತುಸು ಭಾಳ ದಿನ ಆಯ್ತು ಖರಾಬ್ ಆಗ್ಯದ,
हडक सॉरी।
ಒತ್ತಿ ತೆಗ್ದಂದ್ರೆ ಬರ್ತದ.
हाँ, ये सड़क नहीं डूबती, देखो इधर इधर देखो, इधर पानी जाता है, ये नहीं डूबती, देखो इधर नहीं डूबती है, इतना भी पानी इतना भी पानी नहीं डूबती। वापस है
ಇಲ್ಲಿ ನೋಡಿ ಸ್ವಲ್ಪ ಎಣ್ಣೆ ಹಾಕ್ತೀನಿ.
देखा किधर जाता।
ಗ್ಯಾಸ್ ಮ್ಯಾಲ ಅಂದ್ರೆ ಪಟ ಪಟ ಆಗ್ತದ, ಒಲಿ ಮ್ಯಾಲ ಅಂದ್ರೆ ಒಂದು ತುಸು ಟೈಮ್ ಹತ್ತದ. ಅಂದ್ರೆ ನಾನು ಹೊರಗೆ ಮಾಡ್ತೀನಿ ಜಾಸ್ತಿ ಅಡ್ಗೆ, ಬೆಳಗ್ಗೆ ಮಾಡೋದಂದ್ರೆ ಹೊರಗೆ ಮಾಡ್ತೀನಿ. ಅರ್ಪಿತಾ ಪ್ಲೇಟ್ ಲ್ಯಾವ ಇಲ್ಲಿ.
ತಡಿ ಮತ್ತ ನಿಮ್ಗೆ ಐದೇ ನಿಮಿಷ ತಡಿ.
ಭಾಳ ದಿವಸ ಆಯ್ತು, ಹತ್ತು ವರ್ಷ ಆಯ್ತು ಇದು ಹಂಚಿ. ಇನ್ನೊಂದು ಹಾಕ್ತೀನಿ ಅದೇ ಥರ. ಚಪಾತಿಗೆ.
ಮತ್ತೆ
ಮತ್ತು ಕಾ ಮಸಾಲೆ ದೋಸೆ ಮಸಾಲೆ ದೋಸೆ ಕಾಯಿನಿ. ನಮ್ಮ ಆರುಷ ಅದು ಹಾಕ್ಬೇಡ ಅನ್ನಕತ್ತಾರ, ಅವನಿಗೆ ಖಾರ ಹತ್ತದ. ನಮ್ಮ ಅರ್ಪಿತಾಗ ಇಷ್ಟ ಇದು, ನಮ್ಮ ಕುಮಾರ್ಗ ನಮ್ಮ ಅರ್ಪಿತಾಗ.
ಕಾಯ. ಹ್ಮ್.
ಫೋಟೋ.
ಹ್ಮ್.
ಥಮ್. ಇಲ್ಲಿ ನೋಡಿ ಫ್ರೆಂಡ್ಸ್, ಮಸಾಲೆ ದೋಸೆ. ಅಲ್ಲ ಅರ್ಪಿತಾ, ಕೊನಿ तो ಖೋ ಮಜಾ ಹೆಂಗಾಗಿದೆ ಟೇಸ್ಟ್ ಮಾಡಿ ಹೇಳಿ. ನಮ್ಮ ಅರ್ಪಿತಾ ಹೇಳ್ತಾಳ ನೋಡಿ.
चला.
ಈಗ ಸಾಲಿಗೆ ಹೊಂಟಾಳ. ಇವತ್ತು ಬೀನ್ ರೈಸ್ ಅದ ಇವತ್ತ. ಇದ್ರ ಹಂಗೆ ಮಾಡಣ ನಮ್ಮ ಆರುಷ.
Yummy.
ಹಾ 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 ನಮ್ಮ ಆರುಷ್ ಸಲ ಹಂಗೆ ಮಾಡಾಕ್ತೀವಿ.
Mummy, कौन सा मम्मी बात है?
ಹೌದು.
Hmm. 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 Yummy. Chicken.
ನೋಡಿ ಫ್ರೆಂಡ್ಸ್, ನೀರ್ ತುಂಬ್ಕೊಂಡ್ ಬರ್ಬೇಕ. ನೀರ್ ಒಂದ್ ಚಾಲು ಆಗ್ಯಾದ. ಈಗ ಅಡ್ಗೆ ಅಂತ ಎಲ್ಲ ಆಗ್ಯಾದ.
One, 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 one.
ಇಷ್ಟೊಂದೆಲ್ಲಾ ತುಂಬ್ಬೇಕು ನೋಡಿ.
Ami, Ami.
ಸ್ವಲ್ಪ ಪ್ರತಿದಿನ ಇಷ್ಟೊಂದ್ ತಿಕ್ ತಿಕ್ ತುಂಬ್ಕೋಬೇಕು ನೋಡಿ. ಗಪ್ನಿ. ಹಾ,
Ding.